ಜಗದೀಶ್ ಶೆಟ್ಟರ್ ಅವರು ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಲೋಕಸಮರಕ್ಕೆ ಕಣಕ್ಕಿಳಿತಾ ಇದ್ದಾರೆ. ಅದರ ಅಂಗವಾಗಿ ಇಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರುಗಳು, ಪದಾಧಿಕಾರಿಗಳು, ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ತಮ್ಮದೇ ಆದಂಥ ಒಂದು ವ್ಯವಸ್ಥಿತವಾಗಿ ಬೆಂಬಲವನ್ನು ಸೂಚಿಸುವ ಸಲುವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಈಗಾಗಲೇ ಇವತ್ತು ನಾಮಿನಲಿಯಾಗಿ ಇಂದು ಜಗದೀಶ್ ಶೆಟ್ಟರ್ ಅವರು ನಾಮಿನೇಷನ್ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ನಮ್ಮ ಜೊತೆ ಭಾರತೀಯ ಜನತಾ ಪಕ್ಷದ ನೇತಾರರಾದಂಥ ಮುರುಗೇಂದ್ರ ಗೌಡ ಪಾಟೀಲ್ ನಮ್ಮ ಜೊತೆ ಅದಾರ. ಯಾವ ರೀತಿ ಬೆಳಗಾವಿ ಉತ್ತರ ಮತಕ್ಷೇತ್ರದ ಪ್ರಭಾವಿ ನಾಯಕರಂತಲೇ ಹೇಳಲ್ಪಡ್ತಾ ಇದ್ದಾರೆ. ಆದರೆ ಇಲ್ಲಿ ಈ ಉತ್ತರ ಮತಕ್ಷೇತ್ರದ ಜನರನ್ನ ಯಾವ ರೀತಿ ಒಂದು ಲೀಡ್ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡೋಣ. ಇದೇ ಲೀಡು ಮತಗಳಾಗಿ ಪರಿವರ್ತನೆ ಆಗ್ತಾ ಇದಾವ ಅಥವಾ ಇಲ್ಲ ಅನ್ನೋದ ಗೌಡ್ರ ಜೊತೆನೆ ನಾವು ಮಾತಾಡೋಣ. ನಮಸ್ಕಾರ ಗೌಡ್ರ.
ನಮಸ್ಕಾರ ಸರ್.
ಏನ್ ನಿಮ್ದು ಎಲ್ಲರೂ ಒಂದು ಬೇರೆ ಆದ್ರೆ ಗೌಡ್ರು ಒಂದು ಬೇರೆನಾ?
ನೋಡ್ರಿ, 2024ರ ಚುನಾವಣೆ ಇದು ದೇಶದ ಚುನಾವಣೆ. ಯಾವುದೇ ಕಾರ್ಪೊರೇಷನ್ ಚುನಾವಣೆ ಅಲ್ಲ, ಯಾವುದೇ MLA ಚುನಾವಣೆ ಅಲ್ಲ, ಯಾವುದೇ TP ಚುನಾವಣೆ ಅಲ್ಲ, ZP ಚುನಾವಣೆ ಅಲ್ಲ. ಇದು ದೇಶದ ನಾಯಕನ ಚುನಾವಣೆ ಮಾಡುವಂಥ ಇದು ಚುನಾವಣೆ ಆಗಿರೋದ್ರಿಂದ ನಾವು ನರೇಂದ್ರ ಮೋದಿ ಹಾಗೂ BJPಯ ಪರವಾಗಿ ಹಾಗೂ ಜಗದೀಶ್ ಶೆಟ್ಟರ್ ಅವರು ನಮ್ಮ ಬೆಳಗಾವಿದ ಅಭ್ಯರ್ಥಿ ಇರೋದ್ರಿಂದ ಅವ್ರು ನಾವೆಲ್ಲರೂ ಬೆಂಬಲ ಸೂಚಕವಾಗಿ ನಾವು ಬೆಳಗಾವಿ ನಾರ್ತದಿಂದ ಈ ಜನನ ಸೇರಿಸಿ ಅವರ ಮುಖಾಂತರ ನಾವು ಪ್ರಚಾರಕ್ಕೆ ನಡೆಸ್ತೇವೆ, ಫಾರ್ಮ್ ತುಂಬಿದ್ದೇವೆ.
ಈಗಾಗಲೇ ಉತ್ತರ ಮತಕ್ಷೇತ್ರವನ್ನು ವಿಶೇಷವಾಗಿ ತಾವು ನೋಡಿದ್ರೆ ಅಂದ್ರೆ ಮುರುಗೇಂದ್ರ ಗೌಡ ಪಾಟೀಲ್ ಒಂದು ಹೆಸರನ್ನು ಹೆಚ್ಚಿಗೆ ಕೇಳಿ ಬರ್ತಾ ಇದೆ. ಯಾವ ರೀತಿ ತಾವು ಈ ಕ್ಷೇತ್ರದಿಂದ ಒಂದು ಲೀಡ್ ಆಗ್ತದೆ? ಈಗ ಎಲ್ಲ ಆಡಳಿತಾರೂಢ ಪಕ್ಷದ ಶಾಸಕರು ಇಲ್ಲದಾರ. ಒಂದು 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 ಸಮಾನತೆಯನ್ನ ನೀವು ಯಾವ ರೀತಿ ನೋಡ್ತೀರಿ, ಮತಗಳ ಸಮಾನತೆಯನ್ನು?
ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಡೀ ಕರ್ನಾಟಕದ ರಾಜಕೀಯ ಹೇಳ್ಬೇಕಂದ್ರೆ ಇದು ನ್ಯಾಷನಲ್ ವಿಚಾರ ಮಾಡಿ ಇದು ವೋಟಿಂಗ್ ಮಾಡುವಂಥದ್ದು ವಿಚಾರ ಇರೋದ್ರಿಂದ ಮತ್ತು ನಮ್ಮ ನಾರ್ತದಲ್ಲಿ ಭಾಳ ಹಿಂದುತ್ವ ಪರವಾಗಿ ಹಾಗೂ BJP ಪರವಾಗಿ ಬಹಳ ಜನ ಅದಾವ. ನಾವು ಮೊನ್ನೆ ಬಹಳ ಮಾರ್ಜಿನ್ ಕಮ್ಮಿದಲ್ಲಿ ನಾವು ಒಂದು ಸೀಟ್ ಕಳ್ಕೊಂಡಿವಿ. ಈಗ ಅವ್ರು MLA ಅದಾರ ಅಂತಂದ್ರೂ ನಾವು ಕಳೆದ ಇಲೆಕ್ಷನ್ದಲ್ಲಿ 64,000 ನಾವು ಓಟ್ ತೊಗೊಂಡಿದ್ವಿ. ಈಗ ಅದಕ್ಕಿಂತ ಹೆಚ್ಚಿಂದ ಅಂದ್ರೆ ನಾವು ಕಾಂಗ್ರೆಸ್ಗಿಂತನೂ ಹೆಚ್ಚಿನ ಓಟು ಕೊಡ್ತೇವೆ ಅಂತ ಹೇಳಕ್ಕೆ ನಾವು ಇಚ್ಛೆ ಪಡ್ತೇವೆ.
ಸರ್, ವಿಶೇಷವಾಗಿ ಬೆಳಗಾವಿ ಅಂದ್ರೆ ಮೂರು ಕ್ಷೇತ್ರಗಳು, ಒಂದು ಗ್ರಾಮೀಣ ಕ್ಷೇತ್ರ ಆಗಿರ್ಬೋದು, ಬೆಳಗಾವಿ ದಕ್ಷಿಣ ಕ್ಷೇತ್ರ ಆಗಿರ್ಬೋದು, ಬೆಳಗಾವಿ ನಾರ್ತ್ ಈಸ್ಟ್. ಒಂದು ಮರಾಠಿಗರ ಒಂದು ಪ್ರಾಬಲ್ಯ ಇರುವಂಥ ಈ ಕ್ಷೇತ್ರಗಳು, ಮೂರು ಕ್ಷೇತ್ರಗಳು ಯಾವ ರೀತಿ ನೋಡ್ತಾರೆ ಸರ್? ನಿಮಗೆ ಈಗಾಗಲೇ ಪ್ಲಸ್ ಪಾಯಿಂಟ್ ಆಗಿದೆ ಇದು ಒಂದು ಈ ಬೆಳಗಾವಿ ಲೋಕಸಭಾ ಕ್ಷೇತ್ರ. ಈ ಮೂರು ಕ್ಷೇತ್ರಗಳಿಂದ ಒಂದು ಪ್ಲಸ್ ಪಾಯಿಂಟ್ ಆಗಿ BJP ಇದೆ ಅನ್ನೋದನ್ನು ನಾವು ನೋಡುವ ಒಂದು ಗ್ರೌಂಡ್ ಲೆವೆಲ್ ರಿಪೋರ್ಟ್ ನಾವು ನೋಡ್ಬೋದು.
ನೋಡ್ರಿ, ಇದು ಮೂರು ಕ್ಷೇತ್ರ, ಬೆಳಗಾವಿ ಉತ್ತರ, ಬೆಳಗಾವಿ ದಕ್ಷಿಣ, ಬೆಳಗಾವಿ ಗ್ರಾಮಾಂತರ. ಬೆಳಗಾವಿ ಈ ಮೂರು ಕ್ಷೇತ್ರದಲ್ಲಿ ಮರಾಠಿಗರ ಹೆಚ್ಚಿನ ಪ್ರಭಾವ ಇರುತ್ತೆ. ಆ ಮರಾಠಿಗರು ಸಹ ಹಿಂದುತ್ವ ಪರವಾಗಿ, ಯಾವಾಗೂ ಹಿಂದುತ್ವ ಪರವಾಗಿ, BJP ಪರವಾಗಿ ಮತ್ತು ಈ ಸಲ ಅಂತ ಸ್ಪೆಷಲಿ ನಮ್ಮ ರಾಮ ಜನ್ಮಭೂಮಿಯಲ್ಲಿ ಏನು ನಾವು ಒಂದು ಮಂದಿರ ಕಟ್ಟಿದ್ದು, 370 ಕಲಂ ಏನಾಗಿದೆ, ಇಂಥವೆಲ್ಲ ಹಿಂದುತ್ವ ಪರವಾಗಿ ಆದಂತಹ ಒಂದು ನಿರ್ಣಯ, ಸರ್ಕಾರ ಮಾಡಿದಂಥ ಕಾರ್ಯ, ಸರ್ಕಾರ ಮಾಡಿದಂಥ ಡೆವಲಪ್ಮೆಂಟ್, ನರೇಂದ್ರ ಮೋದಿಯವ್ರ ಪರವಾಗಿ ಜನ ಇರ್ತಾರೋ, ಯಾವುದೇ ಆಸೆ ಆಮಿಷಗಳಿಗೆ ಹೋಗುವುದಿಲ್ಲ. ಬಿಜೆಪಿ ಪರವಾಗಿ, ನರೇಂದ್ರ ಮೋದಿ ಪರವಾಗಿ ಓಟನ್ನ ಚಲಾಯಿಸ್ತಾರೋ. ಮೂರು ಕ್ಷೇತ್ರದಲ್ಲೂ ಸಹ 1 ಲಕ್ಷಕ್ಕಿಂತನೂ ಹೆಚ್ಚಿನ ಮತ ನಾವು ಇಲ್ಲಿ ಲೀಡ್ ಕೊಡ್ತೇವೆ ಅಂತ ಹೇಳಕ್ ನಾವು ಇಚ್ಛೆ ಪಡ್ತೇವೆ.
ಸರ್, ಇವಾಗ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಅವ್ರ ಹೆಸರು ಮತ್ತು ಅವರ ಅಭ್ಯರ್ಥಿ ಘೋಷಣೆ ಆದ ತಕ್ಷಣ ಇಲ್ಲಿ ಕೆಲವೊಂದು ನಾಯಕರು ಅಸಮಾಧಾನವಾಗಿ, ಆ ನಾಯಕರೆಲ್ಲರೂ ಒಂದಾಗಿದ್ದಾರೆ. ಇವಾಗ ಯಾವುದೇ ರೀತಿಯ ಭಿನ್ನಮತ ಇಲ್ಲ. ಇದರಿಂದ ಮತ್ತೇನಾದ್ರೂ ಪಕ್ಷದಲ್ಲಿ ಸಮಸ್ಯೆಗಳು ಉದ್ಭವ ಆಗುವಂತ ಸ್ಥಿತಿ ನಿರ್ಮಾಣ.
ನೋಡ್ರಿ, ಹೊರಗಿಂದ ಇದೇನಂತ ಹೇಳಿ ಅಂದ್ರಲ್ಲ, ಹೊರಗಿನವರ ಒಳಗಿನವ್ರ ಅಂತೇಳಿ, ಇದು ಕಾಂಗ್ರೆಸ್ಸಿಗರು ಮಾಡಿದಂಥ ಒಂದು ಕುತಂತ್ರ. ಸಿದ್ದರಾಮಯ್ಯ ಅವರು ಬಂದು ಬಳ್ಳಾರಿ ಕುಂಡಿರ್ತಾರೆ, ಸಿದ್ದರಾಮಯ್ಯ ಅವರು ಬಂದು ಮತ್ತೊಂದು ಕಡೆ ಕುಂಡಿರ್ತಾರೆ, ನಮ್ಮ ಅವರ ನಾಯಕರಾದಂತಹ ರಾಹುಲ್ ಗಾಂಧಿ ಬಂದು ಇಲ್ಲಿ ಕುಂಡಿರ್ತಾನೆ ಹೊರನಾಡು ಕುಂತಂದ್ರೆ ಅವರು ಬಂದು ಬೇರೆ ಬೇರೆ ಕುಂತ್ರ ನಡೀತದ. ಬಿಜೆಪಿದವ್ರು ಇಲ್ಲಿ ಬಂದ್ರೆ ಅಂಥದ್ದೇನು ಯಾವುದೇ ರೀತಿ ನಮ್ಮ ಬಿಜೆಪಿಯ ಮುಖಂಡರಲ್ಲಿ ಗೊಂದಲವಿಲ್ಲ, ಎಲ್ಲರೂ ಕೂಡಿ ಕೆಲಸ ಮಾಡ್ತಾರೆ. ಬರುವಂಥ ದಿವಸದಾಗ ನೀವು ನೋಡ್ಬೋದು, ಇಲ್ಲಿ 2 ಲಕ್ಷಕ್ಕಿಂತನೂ ಹೆಚ್ಚಿನ ಅಂತರದಿಂದ ನಮ್ಮ ಜಗದೀಶ್ ಶೆಟ್ಟರ್ ಅವರು ಆರಿಸಿ ಬರ್ತಾರೆ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರ ಮಾಜಿ CM, DC, district minister ಎಲ್ಲ ಕಡೆ ಇದ್ರು. ನಮ್ಮ ಬೆಳಗಾವಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ರು. ಅವರ ಕೋವಿಡ್ದಲ್ಲಿ ಆದಂಥ ಸಂದರ್ಭದಲ್ಲಿ ಅವ್ರು ಎಷ್ಟೋ ಕಾರ್ಯ ಕೆಲಸಗಳು ಮಾಡಿದರು. ಜನ ಅದನ್ನು ನೋಡೈತಿ, ಅದನ್ನು ಇದನ್ನು ಮಾಡ್ಕೊಂಡಾರ, ಅನುಕರಣೆ ಮಾಡ್ಕೊಂಡಾರು. ಬರುವಂಥ ದಿವಸದಾಗ ಅವ್ರಿಗೆ ಮತವಾಗಿ ಪರಿವರ್ತನೆ ಆಗ್ತಾವು. ನಮ್ಮ ಉತ್ತರದಾಗ ಅಷ್ಟೇ ಅಲ್ಲ, ನಾವು ಮೂರೂ ಕ್ಷೇತ್ರದಿಂದ ಹೇಳ್ತೇನೆ, ಹೆಚ್ಚಿನ ಮತ ಅಂತರದಿಂದ ನಾವು ಅವ್ರಿಗೆ ಲೀಡ್ ಕೊಡ್ತೇವೆ ಅಂತ ಹೇಳಕ್ಕೆ.
ಮಾಜಿ ಮುಖ್ಯಮಂತ್ರಿಗಳು ಬೆಳಗಾವಿ ಲೋಕಸಭಾ ಮತಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಬೆಳಗಾವಿಗೆ ಏನಾದರೂ ವಿಶೇಷವಾಗಿ ಒಂದು ವಿಶೇಷವಾದಂತ ಸ್ಥಾನಮಾನ ಕೊಡ್ಲಿಕ್ಕೆ ಅವರು ಜಗದೀಶ್ ಶೆಟ್ಟರ್ ಅವರು?
ಜಗದೀಶ್ ಶೆಟ್ಟರ್ ಅವರು 6 ಸಲ ಹುಬ್ಬಳ್ಳಿ ಧಾರವಾಡದಿಂದ ಆರಿಸಿ ಬಂದಿದ್ರು, CM ಆದರು, ಮಿನಿಸ್ಟರ್ ಆಗಿದ್ದಾರೆ. ಅವರ CM, ಮಾಜಿ CM ಇರೋದ್ರಿಂದ ನಮ್ಮ ಬೆಳಗಾವಕ್ಕೆ ಹೆಚ್ಚಿನ ಅನುದಾನ ತರ್ತಾರೋ. ಮತ್ತು ಅವ್ರು ನಮಗೆ ಅನ್ನಿಸ್ತೈತಿ, ಸೆಂಟ್ರಲ್ ನರೇಂದ್ರ ಮೋದಿ ಅವ್ರ ನೇತೃತ್ವ ಇದು 3ನೇ ಸಲ ಅವರು ಪ್ರಧಾನಿ ಆಗುವಂತಹ ಅವರ ಮಿನಿಸ್ಟರ್ ಆಗ್ತಾರೆ ಅನ್ನೋದು ನಮ್ಗೆ ಭರವಸೆ ಐತೆ. ಮತ್ತು ಯಾವ ರೀತಿ ಹುಬ್ಬಳ್ಳಿ ಧಾರವಾಡ ಒಂದು ಏನು ಅವರ ಇದನ್ನು ಮಾಡಿದಾರು ಡೆವಲಪ್ಮೆಂಟ್, ಅದೇ ರೀತಿ ಬೆಳಗಾವಿ ಸತಕ್ಕೆ ಹೆಚ್ಚಿನ ಅನುದಾನ ತಂದ ಬೆಳಗಾವಿ ಸದ್ಯಕ್ಕೆ ಅವರ ತ್ರಿವಳಿ ನಗರ ಅಂತೇಳಿ ಹೇಳತ್ತಾರು. ಮತ್ತು ನಮ್ಮ ಏರ್ಪೋರ್ಟ್ ಇದ್ದಿದ್ದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ತೇನೆ ಅಂತ ಅನ್ನೋದು ಒಂದು ಅವ್ರ ಅಗದಿ ಹುಮ್ಮಸ್ಸಿನಿಂದ ವಿಶ್ವಾಸದಿಂದ ಹೇಳತ್ತಾರು. ಅವ್ರ ಮ್ಯಾಗ ನಮ್ಗೆ 100% ಅಲ್ಲ, 200% ವಿಶ್ವಾಸ ಅದ. ಅವ್ರು ಬರುವಂಥ ದಿವಸದಾಗ ಬೆಳಗಾವನ್ನ ಏನು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದು ನಿಂದಿರ್ತಿದ್ದು ಉಳ್ಕಿದ್ದೆಲ್ಲ, ಯಾಕಂದ್ರೆ ಅವ್ರ ಜನಪ್ರತಿನಿಧಿ ಹುಬ್ಬಳ್ಳಿ ಧಾರವಾಡದಿಂದ ಪ್ರತಿನಿಧಿಸ್ತಿರು, ಅಲ್ಲಿ ಹೆಚ್ಚು ಕೆಲಸ ಮಾಡ್ಯಾರ. ಈಗ ನಮ್ಮಲ್ಲೇ ಜನಪ್ರತಿನಿಧಿಯಾಗಿ ನಮ್ಮಲ್ಲಿ ಆರಿಸಿ ಬಂದಾಗ ಇಲ್ಲಿದು interest of the Belgaum public ಇದೆ, ಅವ್ರು ಮಾಡೇ ಮಾಡ್ತಾರೋ, ನಮ್ಗೆ ವಿಶ್ವಾಸ ಇದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ಇಷ್ಟೆಲ್ಲ ಅಪಾರ ಜನ ಬೆಂಬಲ ಮತ್ತು ನಿಮ್ಮ ಜೊತೆ ನಿಮ್ಮ ಅಭಿಮಾನಿಗಳು, ನಿಮ್ಮ ಬೆಂಬಲಿಗರು ಎಷ್ಟು ಜನ ಇಲ್ಲಿ ಉಪಸ್ಥಿತರಿದ್ದಾರೆ. ಏನು ಯಾವ ರೀತಿ ನಿಮ್ಮ ಅಭಿಮಾನಕ್ಕೋಸ್ಕರ ಬಂದಾರ ಅಥವಾ ಪಾರ್ಟಿ ಅಭಿಮಾನ?
ನಾವು ಪಾರ್ಟಿ ಪೈಲಾದಿಂದ ಈಗ 18 ವರ್ಷ ಪಾರ್ಟ್ಯಾಗ ಅದೇವಿ. ಪಾರ್ಟಿದಿಂದ ಸಂಪರ್ಕ ಇತ್ತು. ಮೊನ್ನೆ ನಡೆದಂಥ 2023ನೇ ನಮ್ಮ ಇಲೆಕ್ಷನ್ದಲ್ಲಿ ನಾವು ಒಬ್ಬ ಆಕಾಂಕ್ಷಿದ್ದು, ಭಾಳ ಸನೆ ಬಂದು ಬಂದು ನಮ್ಗೆ ಸಿಗಲಿಲ್ಲ ಅಂತ ಸಂಪರ್ಕ ಇಟ್ಟಿದ್ದು. ಅದೇ ಸಂಪರ್ಕ ಜನ ಬೆಂಬಲ ನಾವು ಇನ್ನೂ ಕಾಯ್ಕೊಂಡೇವಿ. ಬರುವಂಥ ಇಲೆಕ್ಷನ್ 2024 ಮೇ 7 ಏನು ನಮ್ದು ಇಲೆಕ್ಷನ್ 7ನೇ ತಾರೀಕದ, ಅವಾಗ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಉತ್ತರದಿಂದ ಆದಷ್ಟು ಹೆಚ್ಚಿನ, ಲಾಸ್ಟ್ ಟೈಮ್ ನಾವು 5,000ದಿಂದ ಬಿದ್ದಿರ್ಬೋದು, ಯಾವುದೋ ಕಾರಣದಿಂದ ಆಗೈತಿ. ಖರೆ ಬರುವಂಥದ್ದು ಈ ಜಗದೀಶ್ ಶೆಟ್ಟರ್ ಅವ್ರಿಗೆ ನಾವು ಒಂದು 25,000ಕ್ಕಿಂತ ಹೆಚ್ಚು ಅನ್ವಾರ್ಥದಿಂದ ಲೀಡ್ ಕೊಡ್ತೇವೆ ಅಂತ ನಾವು ಅಗದಿ ಭರವಸೆ ವಿಶ್ವಾಸದಿಂದ ಹೇಳಕ್ಕೆ ನಿಮ್ಮ ಮುಂದೆ ಇಚ್ಛೆ ಪಡ್ತೇವೆ.
ಧನ್ಯವಾದ ಸರ್, ನಮ್ಮ ಜೊತೆ ಮಾತಾಡಿದ್ದಕ್ಕೂ. ಇದಾಗಿತ್ತು ಮುರುಗೇಂದ್ರ ಗೌಡ ಪಾಟೀಲ್ ಅವರು. ಉತ್ತರ ಮತಕ್ಷೇತ್ರದಿಂದ 25ರಿಂದ 25,000 ಹೆಚ್ಚಿನ ಒಂದು ಲೀಡನ್ನು ನಾವು ನೀಡಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು.